ನಾ ಹೇಳೋದು ಕೇಳ್ರಿ ಹಳೆ ಅಂದ್ರ, ಮಕ್ಕಳನ್ನ ತಂದು ತಾಯಿ ಹತ್ರ ಇಡಿ, ಮಕ್ಕಳು ಅಳು ಸದ್ದು ಕೇಳಿ ತಾಯಿ ಎದುರು ಹೇಳ್ಬೋದು. ಇದೊಂದು ಪ್ರಯತ್ನ ಮಾಡಿ ನೋಡೋಣ. ಹೌದು, ಬೀಗ್ರಿ ಹೇಳೋದು ಕರೆ ಅನ್ಸತೈತಿ ರಮೇಶ. ಮಕ್ಕಳನ್ನ ತರ ಕೇಳು ಡಾಕ್ಟ್ರಿಗೆ ರೀ. ನೀವು ಹೇಳಿದ್ರೆ ಡಾಕ್ಟರ್ ತಂದು ತರ್ತಾರ್ರಿ. ಒಂದೀಟ್ ಮಕ್ಕಳನ್ನ ತಂದು ತಾಯಿ ಹತ್ರ ಇಟ್ರೆ ಅವು ಅಳೋದ್ ಕೇಳಿ ತಾಯಿಗೆ ಎಚ್ಚರಾದ್ರೂ ಆಗ್ಬೋದು. ಇದೊಂದು ಪ್ರಯತ್ನ ಮಾಡೋಣ್ರಿ ರೀ.
ಹುಚ್ಚು ಶಾನಾಳ ಅಲ್ಲ, ನಮ್ಮನ್ನೆಲ್ಲ ಬಿಟ್ಟು ಲಕ್ಷ್ಮೀ ದೇವ್ರ ಹತ್ರ ಹೊರಟೋಗಿದ್ದಾಳೆ, ಹೊಳ್ಳಿ ಬರ್ತಾಳೇನ? ನೀ ಮಾತಾಡೋ ಮಾತನ ಇದು? ಹಾಂ, ಇದೇನು ಮಿರಾಕಲ್ ಆಗಕ್ಕೇನು ಪಿಕ್ಚರನ? ಹಾಂ
ಬೀಗ್ರ, ನಿಮ್ಮ ಕೈ ಮುಗಿತೀನಿ, ನಾನು ಏನು ಹೇಳೋದು ಯಾಕೋ ನನಗೆ ಹೌದು ಅನ್ಸಾತೈತಿ. ಒಂದು ಸಲ ಒಂದು ಸಲ ಮಕ್ಳ ಕರ್ಕೊಂಬರ್ರಿ.
ಏ ಎಷ್ಟು ಗಲಾಟೆ ಮಾಡ್ತೀರಾ ನೀವೆಲ್ಲರೂ? ಅಲ್ಲ, ಆ ಪೇಷಂಟ್ ಮುಟ್ಟಬೇಡ ಅಂದಿದ್ರೆ ಅವ್ರ ಹತ್ರನೇ ಹೋಗ್ಕೋತಿದ್ರಲ್ಲ ರೀ. ರಮೇಶ್ ಅವರೇ, ಸರಿ ರೀ, ಸರಿ ರೀ ಆಂಟಿ, ಸರಿ ರೀ. ಏನಿದು ನಿಮ್ದು ಅವತಾರ? ಪೇಷಂಟ್ ಮುಟ್ಬಾರ್ದ್ರಿ, ಪೋಸ್ಟ್ ಮಾರ್ಟಮ್ ಮಾಡುತ್ತನ ಇಲ್ಲ ನಾಳೆ ನಮ್ಮ ಮೇಲೆ ಎಲ್ಲ ಇವಾಗ್ತಾವು, ಮುಟ್ಬಾರ್ದು, ಸರಿ ರೀ. ಯವ್ವ ಸಿಸ್ಟರ್, ನಿನ್ನ ಕೈ ಮುಗಿದು ಕಾಲು ಬೀಳ್ತೇನವ. ನನ್ನ ಮೊಮ್ಮಕ್ಕಳನ್ನ ಯಾರೋ ಒಂದು ಈಟ್ ತಂದ ಆ ತಾಯಿ ಮಗಳನ್ನ ಮಲಗಿಸಿ ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡೋಕೆ ಒಯ್ಯಂದ್ರವ. ಒಂದೀಟ್ ಅವಕ್ಕೂ ತಾಯಿ ಸ್ಪರ್ಶ ಕಾಣ್ಲಿ, ಒಂದೀಟ್ ತಂದಿಡವ. ನಿಮ್ಮ ಕನ್ಸನ್ನು ನಂಗೆ ಅರ್ಥ ಆಗುತ್ತಮ್ಮ. ನಿಮ್ಗೆ ಮೊಮ್ಮಕ್ಕಳು ಪಾಪ ಅಲ್ಲಿ ಇಲ್ಲಿ ತಂದಿಟ್ರೆ ಇನ್ಫೆಕ್ಷನ್ ಆಗುತ್ತೆ. ಈ ನಿಮ್ಮ ಮಗಳದ್ದು ನೋಡಿ ನೀವು ಹಂಗೆ ಅಂತ ಇದ್ದೀರ, ನನಗೂ ಗೊತ್ತಾಗುತ್ತೆ. ನನಗೂ ತಾಯಿ ಕರುಳಿದೆ, ನನಗೂ ಒಂದು ಮಗು ಇದೆ, ಗೊತ್ತಾಗುತ್ತೆ ನನಗೂ. ಆದರೆ ಮಕ್ಕಳನ್ನ ಇಲ್ಲಿ ಕರ್ಕೊಂಬರ್ಬಾರ್ದಮ್ಮ, ಇಷ್ಟು ಜನ ಇದ್ರೆ ಇನ್ಫೆಕ್ಷನ್ ಆಗುತ್ತೆ. ಈಗ ಏಳು ತಿಂಗಳು ಏಳು ತಿಂಗಳು ಬೇಬೀಸ್ ಅವು, ಅವಕ್ಕೆ ಎಲ್ಲ ಇನ್ಫೆಕ್ಷನ್ ಆಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ನಾನು ಏನಾದರೂ ಇಲ್ಲಿ ಕರ್ಕೊಂಬಂದ್ರೆ ಡಾಕ್ಟರ್ ನನ್ ಬೈತಾರೆ.
ತಂಗಿ, ಡಾಕ್ಟ್ರ್ ಜೊತೆ ನಾನು ಮಾತಾಡ್ತೇನೆ. ಅವ್ರಿಷ್ಟು ಹೇಳತ್ತಾರಲ್ಲ, ಒಂದು ಸಲ ಒಂದಂದ್ರೆ ಒಂದು ಸಲ ತಂದಿಟ್ಬಿಡವ. ಒಂದು ಐದು ನಿಮಿಷ ಹಿಂಗೆ ತಂದಿಟ್ಟು ಹಿಂಗೆ ಕರ್ಕೊಂಡು ಹೋಗುಂತೆ.
ಆದ್ರೆ ನೀವು ಒಂದು ಸ್ವಲ್ಪ ಎಲ್ಲ ದೂರ ನಿಂದ್ರಿ. ನೋಡಿಲ್ಲಮ್ಮ, ಒಂದು ಮಗು ಬೆಳವಣಿಗೆ ಎಷ್ಟು ದೊಡ್ಡದೈತೆ, ಒಂದು ಮಗು ಬೆಳವಣಿಗೆ ಸಣ್ಣದೈತೆ. ಯಾಕೆ ಹೇಳ್ತಾ ಇದ್ದೀನಂದ್ರೆ ಆ ಮಗು ಈಗ ಇನ್ನೂ ಬೆಳಿಬೇಕಾಗಿತ್ತದು. ಏಳು ತಿಂಗಳ ಮಗು, ಈಗ ಅವಕ್ಕೆ ಇನ್ಫೆಕ್ಷನ್ ಆಗುತ್ತೆ. ನೀವು ಸ್ವಲ್ಪ ದೂರ ಸರೀರಿ ಅಮ್ಮ. ಹ್ಞೂ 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 ಮೇಡಮ್, ದೂರನೇ ಇರ್ತೀನಿ. ಯಾವಾಗ ಲಕ್ಷ್ಮಿ, ನಿನ್ನ ಮಕ್ಕಳು ಬಂದ ನೋಡವ್ವ. ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮವ್ವ ಹೇಳವ್ವ, ನಿನ್ನ ಮಕ್ಕಳ ದನಿ ಕೇಳವ್ವ. ಅಲ್ಲ, ನೀವೇನು ಹುಚ್ಚರು ಶಾನರು? ಅವರು ಪಾಪ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಲಿದ್ದಾರೆ. ನಿಮ್ಮ ಮಗಳು ಹೋಗಿರೋ ಕಷ್ಟ ನಿಮ್ಗೆ ಅರ್ಥ ನನಗೂ ಆಗತೈತಿ. ಆದ್ರೆ ನೀವು ಈ ರೀತಿ ಮಾತಾಡೋದು ಸರಿಯಲ್ಲ. ಆಯ್ತು, ನಾನು ಬೇಬೀಸ್ನ ಕರ್ಕೊಂಡು ಹೋಗ್ತೀನಿ. ಡಾಕ್ಟರ್ ನೋಡಿದ್ರೆ ನಾನು ಬೈತಾರೆ. ಯವ್ವ ತಾಯಿ, ನಿನ್ನ ಕಾಲಿಗೆ ಬೀಳ್ತೇನವ, ಒಂದು ಐದು ನಿಮಿಷ ನಿಂದ್ರವ. ಅಯ್ಯೋ ಪಾಪ, ಇವ್ರು ರೋದ್ನೆ ನೋಡೋಕ್ಕಾಗ್ತಾ ಇಲ್ಲ. ಎಲ್ಲರೂ ಎಷ್ಟು ಅಳ್ತಾ ಇದ್ದಾರೆ. ಎಷ್ಟು ಪುಣ್ಯ ಮಾಡಿದಿರ ಮೇಡಮ್ ನೀವು. ಆದರೆ ಮುದ್ದಾದ ಮಕ್ಳಿಗೆ ಜನ್ಮ ಕೊಟ್ಟು ನೀವು ಪ್ರಾಣ ಬಿಟ್ರಲ್ಲ, ಇದು ಯಾವ ಶಿಕ್ಷೆ ಮೇಡಮ್? ಲಕ್ಷ್ಮವ್ವ, ನಿನ್ನ ಮಕ್ಕಳು ನಿನ್ ಕರಿತಿದಾವ ನೋಡವ್ವ. ನಿನ್ನ ಮಕ್ಕಳು ನಿಮ್ಮಪ್ಪ ನಿಮ್ಮವ್ವ ಅವ ನೋಡವ್ವ, ಕಣ್ಣು ಬಿಟ್ಟು ನಿಮ್ಮಪ್ಪ ನಿಮ್ಮವ್ವಗ ನೀನ್ ಬೆಳೆಸ್ಬೇಕವ್ವ. ಮೇಡಮ್, ಆಯುಷ್ನಾಗಿಂದ ಬಾಳತನ ಮಕ್ಕಳನ್ನ ಹೊರಗಿಡಕ್ಕಾಗಲ್ಲ. ಮಕ್ಕಳಿಗೆ ಏನಾದರೂ ತೊಂದರೆ ಆದ್ರೆ ನನಗೆ ಶಿಕ್ಷೆ ಆಗುತ್ತೆ. ನಾನು ಹೋಯ್ತೇನೆ ಮೇಡಮ್. ಒಂದು ಐದು ನಿಮಿಷ ನಿಂದ್ರಿ ಸಿಸ್ಟರ್, ಹಂಗೆ ಯಾಕೆ ಮಾಡ್ತಾ ಇದ್ದೀರಾ? ಅವರು ಏನೋ ಪ್ರಯತ್ನ ಮಾಡ್ತಾರೆ, ತಾಯಿ ಕರುಳು.
What a miracle! Doctor, doctor, ಏ ಅವರು ಬದುಕಿದ್ದಾರೆ ಮೇಡಮ್, ಬದುಕಿದ್ದಾರೆ. ಮಕ್ಕಳು ಅಳೋದನ್ನು ಕೇಳಿ ಕೆಮ್ಮದ್ರು ಅವರು. ನಾ ಹೇಳಿಲ್ವಾ ಸಿಸ್ಟರ್ ಮೇಡಮ್, ನಾ ಹೇಳಿಲ್ವಾ ನನ್ನ ಮಗಳು ಬದುಕೆ ಬದುಕ್ತಾಳೆ, ಅವಳೆಲ್ಲ ಬದುಕೋದು ಒಂದು ಇದಿದೆ ಅಂತ ನಾನು ಹೇಳಿಲ್ವಾ? ನೀವೇ ನಂಬಲಿಲ್ಲ ನೋಡಿ. ಮಕ್ಕಳನ್ನು ಅಳೋದನ್ನು ಕೇಳಿ ಅವಳು ಎದ್ದೆ ಬಿಟ್ಲು. ಯಾಕೆ ಗೊತ್ತಾ? ಆ ಮಕ್ಕಳು ಗಂಡು ಹೆಣ್ಣು ಹುಟ್ಟಿದವಲ್ಲ, ಅವರಪ್ಪ ಅವ್ವ ಮೇಡಮ್, ಅವರಪ್ಪ ಅವರವ್ವ. ಹೌದು ಮೇಡಮ್, ನೀವು ಹೇಳಿದ್ದು ಸರಿ. ಸರಿ ಆಂಟಿ, ನಾನು ಈಗ ಹೋಗಿ ಡಾಕ್ಟರ್ನ ಕರ್ಕೊಂಬರ್ತೀನಿ. ನೀವೆಲ್ಲ ಹೊರಗೆ, ನಾವು ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಕೊಡ್ತೀವಿ. Doctor, doctor.
Lakshmi ಅಣ್ ಅತ್ತಿ, ನೀವು ಹೇಳಿದ ನಿಜ ನಿಜ ಅತ್ತಿ. ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ ಅತ್ತಿ, ಕ್ಷಮಿಸ್ಬಿಡಿ. ಆದರೆ ನಾನು ಲಕ್ಷ್ಮಿ ಸತ್ತೇ ಹೋದ್ಲು ಅನ್ನುವಾಗ ನೀವೊಂದು ಧೈರ್ಯ ತುಂಬಿದ್ರಿ. ನಾನು ಲಕ್ಷ್ಮಿ ಕೆಮ್ಮದ್ಲು ಕೆಮ್ಮದ್ಲು. <laughs> ಲಕ್ಷ್ಮಿ ಲಕ್ಷ್ಮಿ ಎದ್ದೇಳು ಲಕ್ಷ್ಮಿ.
ರೀ ರೀ
ಲ- ಲಕ್ಷ್ಮಿ ಲಕ್ಷ್ಮಿ.
ಏವ ಲಕ್ಷ್ಮಿ.
ಲಕ್ಷ್ಮವ್ವ, ಮಗಳ ಲಕ್ಷ್ಮಿ,
ಅದಕ್ಕೆ ಲಕ್ಷ್ಮಿ.
ಈ ಈ ಎಲ್ಲರೂ ಇಲ್ಲೇ ಇದ್ದೀರಾ ರೀ? ನನಗೆ ಎಷ್ಟು ಬೇಗ ಡೆಲಿವರಿ ಆಯ್ತಾ?
ಹಾಂ ಲಕ್ಷ್ಮಿ, ನೋಡಿಲಿ, ಒಂದು ಹೆಣ್ಣು ಒಂದು ಗಂಡು. ಗಂಡು ಪಾಪು ದೊಡ್ಡದಿದೆ, ಹೆಣ್ಣು ಪಾಪು ಸಣ್ಣದಿದೆ. ಅದ್ರ ಬೆಳವಣಿಗೆ ಇನ್ನೂ ಆಗಿಲ್ಲ ಅಂತ. ನಿಂಗೆ ಲಘು ಡೆಲಿವರಿ ಆಗಿದೆ ಲಕ್ಷ್ಮಿ. ನನಗೆ ಎರಡು ಮಕ್ಕಳು.
ಹೌದಾ ರೀ? ರೀ ತುಂಬ ಸುಸ್ತಾಗ್ತಾ ಇದೆ.
ಲಕ್ಷ್ಮಿ, ಸಮಾಧಾನ ಸಮಾಧಾನ, ಬಹಳ ಖುಷಿಯಾಗಿ ಆಗ್ಬೇಡ. ನಿಂಗೆ ಸ್ವಲ್ಪ ತರಾಸಿದೆ, ಈಗ ಎಲ್ಲ ಆರಾಮಾಗುತ್ತೆ. ಲಕ್ಷ್ಮಿ, ನೀನು ಆರಾಮಿದ್ದಿಲ್ಲ?
ರೀ, ದೇವರ ದಯ, ನಾನು ಆರಾಮಿದ್ದೀನಿ ರೀ. ನನ್ನ ಮಕ್ಕಳು ಹೇಗಿದಾವೆ? ನಿಮ್ಮ ಗತೆನ?
ಇಲ್ಲೇ ನೋಡು, ನಿನ್ನ ಪಕ್ಕದಲ್ಲೇ ಮಲ್ಕೊಂಡಿದ್ದ ನೋಡು.
ಹೌದು ರೀ, ಈ ಮಗು ನಿಮ್ಮ ಗತೆನೇ ಇದೆ, ನಿಮ್ಮ ಗತೆನೇ ಇದೆ. ಈ ಈ ಮಗು ನನ್ನ ಗತೆನೇ ಇದೆ ರೀ, ನನ್ನ ಗತೆನೇ ಇದೆ. ಆದ್ರೆ ಕಲರ್ ಮಾತ್ರ ನಿಮ್ಮನೆ ಹೊತ್ತೈತೆ.
ಏ ಹುಚ್ಚಿ, ಕಲರು ಗಿಲರು ಯಾಕೆ? ನೀನು ನನ್ನ ಪ್ರಾಣ. ಕಲರ್ ತೊಗೊಂಡು ನಾನೇನು ಮಾಡಲೆ? ಒಳ್ಳೆ ಮನಸ್ಸು ಬೇಕು. ನೀನು ಬದುಕಿದೆಲ್ಲ, ನನಗೆ ನೂರು ಆನೆ ಬಲ ಬಂದಂಗಾಯ್ತು ಲಕ್ಷ್ಮಿ, ನೂರು ಆನೆ ಮರ ಆನೆ ಬಲ ಬಂದಂಗಾಯ್ತು.
ರೀ, ನನ್ನ ಮುದ್ದಾದ ಮಕ್ಕಳು ಎಷ್ಟು ಚಂದದವಲ್ಲ. ಅಮ್ಮ, ಅಪ್ಪ, ನೀವು ಬಂದ್ರಾ? ಹ್ಞೂನವ್ವ, ನಾವು ಬಂದಿದ್ದೀವಿ. ಮಗಳ ಆರಾಮದಿಲ್ಲ? ಹಾ ಹಾ ಅಮ್ಮ, ಸಿ ಸಿ ಸೀತಾ.
ಲಕ್ಷ್ಮಿ, ಅವಳ ನೆನಪು ತೆಗಿಬೇಡ ಈ ಸಂತೋಷದಲ್ಲಿ.
ಹ್ಞೂ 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 ಹಲೋ ಹಲೋ, ನೀವೆಲ್ಲ ಇಷ್ಟು ಜನ ಇಲ್ಲಿ? ಅಯ್ಯೋ ಅಯ್ಯೋ, ಆಚೆ ಇರಿ. ಪೇಷಂಟ್ ಮಿರಾಕಲ್ ಆಗೈತಲ್ಲ, ನಾನು ಅನ್ಕೊಂಡೇ ಇರಲಿಲ್ಲ ಇವ್ರು ಬದುಕ್ತಾರಂತ. ಎಲ್ಲ ಪಲ್ಸದು ಎಲ್ಲ ಆಫ್ ಆಗಿ ಹೋಗ್ಬಿಟ್ಟಿತ್ತು. ಇವ್ರು ಹೇಗೆ ಬದುಕಿದ್ರು? ನನಗಂತೂ ಖುಷಿ. ನೀವೆಲ್ಲರೂ ಸೇರಿ ಅವ್ರನ್ನ ಉಳಿಸ್ಬಿಟ್ರಿ. ನನ್ನ ನನ್ನ ಫಸ್ಟ್ ಇದರಲ್ಲೇ ನಾನು ಈ ಮಿರಾಕಲ್ನ ಇವತ್ತೇ ನೋಡಿರೋದು. ನನ್ನ ಮೆಡಿಕಲ್ ಜರ್ನಿ ಒಳಗೆ ನಾನು ಇವತ್ತೇ ನೋಡಿರೋದು. ಖುಷಿ ಆಯಿತು ನನಗೆ. ಡಿ ಸಿ ಮೇಡಮ್ ಅವರು ಬದುಕಿರೋದು ನಮ್ಗೆ ಖುಷಿ ಆಯಿತು, ಖುಷಿ ಆಯಿತು. ಸರಿ, ನೀವೆಲ್ಲರೂ ಬೇಗ ಬೇಗ ಆಚೆ ಹೋಗಿರಿ. ಮಕ್ಕಳನ್ನ ಐಶೂರಲ್ಲಿ ಇಡಬೇಕು. ಒನ್ ಮಂತ್ ಅವರು ಐಶೂನಲ್ಲಿ ಇರಬೇಕಾಗತ್ತೆ. ಮೇಡಮ್ ಅವರು ಒನ್ ಮಂತ್ ಹಾಸ್ಪಿಟ್ಲಲ್ಲೇ ಇರಬೇಕಾಗತ್ತೆ. ನೀವೆಲ್ಲ ಇದನ್ನ ಮಾಡಿ, ನೀವೆಲ್ಲ ಹೊರಗಿರಿ.
ಸರಿ ಮೇಡಮ್, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನನ್ನ ಸೊಸೆ ಬದುಕಿದ್ಲು. ನಿಮಗೆ ನಿಮ್ಗೆ ಏನು ಬೇಕು ಕೇಳಿ, ಎಲ್ಲ ಕೊಟ್ಬಿಡ್ತೀನಿ. ನಿಮ್ಗೆ ಚಿನ್ನ ಸರ ಬೇಕಾ, ಏನು ಬೇಕು ಕೇಳಿ ಕೊಟ್ಬಿಡ್ತೀನಿ.
ನಮಗೇನು ಬೇಡ ಸರ್, ನಿಮ್ಮ ಸಂತೋಷ ಒಂದಿದ್ರೆ ಸಾಕು. ನಮಗಿಲ್ಲಿ ಬರೋ ಪೇಷಂಟು ಅವ್ರ ಮನೆಯವರು ಸಂತೋಷವಾಗಿದ್ದರೆ ಸಾಕು ಅಷ್ಟೇ. ನಾನು ಈ ರೀತಿ ಬಯಸ್ತೇನೆ ಹೊರತು ದುಡ್ಡಲ್ಲ.
ಒಳ್ಳೆ ಮನಸ್ಸು ಮೇಡಮ್, ಒಳ್ಳೆ ಮನಸ್ಸು ನಿಮ್ಮದು. ಸರಿ, ನಾವು ಹೊರಗಡೆ ಇರ್ತೀವಿ. ನಮ್ಮ ಮೊಮ್ಮಕ್ಕಳನ್ನ ಐಸೂನಲ್ಲಿ ಇರ್ತೀರಾ?
ಹೌದು ಸರ್, ನಿಮ್ಮ ಮಕ್ಕಳನ್ನ ಐಸಿನಲ್ಲೇ ಇಡಬೇಕು. ಯಾಕಂದರೆ ಏಳು ಮಂತ್ ಬೇಬಿ ಅವು, ಅವನ್ನ ನಾವು ಐಸಿನಲ್ಲೇ ಇಡಬೇಕಾಗುತ್ತೆ. ಇಲ್ಲಾಂದರೆ ಇನ್ಫೆಕ್ಷನ್ ಆಗುತ್ತೆ. ನೀವಿಷ್ಟು ಜನ ನಿಂತಿದ್ದೀರಲ್ಲ, ಅವಕ್ಕೆ ಈಗ ಇನ್ಫೆಕ್ಷನ್ನೇ. ನೀವು ಪ್ಲೀಸ್ ಹೊರಗೆ ಇರ್ತೀರಾ? ರಿಕ್ವೆಸ್ಟ್. ಸಿಸ್ಟರ್, ಈ ಮಕ್ಕಳನ್ನ ಒಳಗೆ ಒಯ್ರಿ. ಹಾಂ ರೀ ಮೇಡಮ್, ಒಯ್ತೀನಿ. ಲಕ್ಷ್ಮಿ ಮೇಡಮ್, ಮಗುನ ನೀವು ಸ್ವಲ್ಪ ಆ ಕಡೆ ಸರಿತೀರಾ? ಮಕ್ಕಳನ್ನ ಎಲ್ಲ ಒಯ್ತಾ ಇದ್ದೀರಾ? ಅವು ಸೆವೆನ್ ಮಂತ್ ಬೇಬೀಸ್ ಇದಾವಲ್ಲ, ಅದಕ್ಕೆ ಅವಕ್ಕೆ ಇನ್ಫೆಕ್ಷನ್ ಆಗುತ್ತೆ. ಐಸಿನಲ್ಲಿ ಇರ್ತೀವಿ, ಒನ್ ಮಂತ್ ಐಸಿನಲ್ಲಿ ಇರ್ತವೆ. ನೀವು ಬಂದು ಬಂದು ನೈಟು ಮಾರ್ನಿಂಗು ಮಧ್ಯಾಹ್ನ ಹಾಲು ಕುಡಿಸಿ ಹೋಗಬೇಕು. ಆಮೇಲೆ ಅವು ಅಲ್ಲೇ ಇರ್ತವೆ, ಇಲ್ಲಿ ಬರಲ್ಲ. ಸರಿ. ನನ್ನ ಮಕ್ಕಳು ಆರೋಗ್ಯವಾಗಿದ್ದಾವಲ್ಲ? ಆರೋಗ್ಯವಾಗಿದ್ದಾವೆ, ನೀವೇನು ಚಿಂತೆ ಮಾಡಬೇಡಿ. ಹ್ಞೂ ಹ್ಞೂ ಒಯ್ರಿ. ನೋಡಿ, ನೀವೆಲ್ಲ ಪ್ಲೀಸ್ ದಯವಿಟ್ಟು ಹೊರಗಿರಿ.
ಅಪ್ಪ, ಅಮ್ಮ, ಬನ್ನಿ.
ರಮೇಶ್ ಅವರೇ, ನೀವು ಹೊರಗಿರಿ. ಅದೇಂಗಾಗುತ್ತೆ ಮೇಡಮ್, ಅವರು ಹೊರಗಡೆನೇ ಇರಬೇಕು. ನಿಮಗೆ ಟ್ರೀಟ್ಮೆಂಟ್ ಅಂದರೆ ಸ್ವಲ್ಪ ನಾವೆಲ್ಲ ಸ್ಟೀಚ್ ಅದು ಹಾಕಿದೀವಲ್ಲ, ಅದನ್ನೆಲ್ಲ ಚೆಕ್ ಮಾಡಬೇಕು ಮೇಡಮ್. ಅದೆಲ್ಲ ಇಲ್ಲಿ ಗಂಡ್ಮಕ್ಳು ಇರಬಾರ್ದು.
ಸರಿ ಲಕ್ಷ್ಮಿ, ನೀನು ಬದುಕಿದೆಲ್ಲ ನಂಗೆ ಅದೇ ಖುಷಿ, ನಂಗೆ ಅದೇ ಖುಷಿ ಲಕ್ಷ್ಮಿ. ನಾನು ಹೊರಗಿರ್ತೀನಿ, ಸ್ವಲ್ಪ ಹೊತ್ತಾನೆ ನಾನು ಹೊರಗಿರ್ತೀನಿ, ಹುಷಾರು.
ಹ್ಞೂ ಹೇಗಿದ್ದೀರಾ ಮೇಡಮ್ ಈಗ? ಅಮ್ಮ, ನೀವು ಹೊರಗೆ ಹೋಗಿ. ಅಮ್ಮ, ಅಪ್ಪ, ಸೀತಾ ಅವಳ ಬಗ್ಗೆ ನೀನು ಕೇಳಬೇಡಮ್ಮ, ನೀನೀಗ ಹುಷಾರಾಗು, ನಾವು ಹೊರಗಿರ್ತೀವಿ. ನನಗೆ ಏನಾಗಿತ್ತು ಡಾಕ್ಟರ್? ಯಾಕೆಲ್ಲರೂ ಅಳ್ತಾ ಇದ್ರು? ಮೇಡಮ್, ದೊಡ್ಡ ಮಿರಾಕಿಲ್ಲ ಆಗೋಯ್ತು. ನೀವು ಎರಡು ಮಕ್ಕಳಿಗೆ ಜನ್ಮ ಕೊಟ್ಟು ನಿಮ್ಮ ಪ್ರಾಣನೇ ಹೋಗ್ಬಿಟ್ಟಿತ್ತು. ನಿಮ್ದೆಲ್ಲ ಪಲ್ಸ್ ಅದು ಎಲ್ಲ ಆಫ್ ಆಗ್ಬಿಟ್ಟಿತ್ತು. ನಾನು ಭಯಪಟ್ಟು ನೀವು ಇಲ್ಲ ಅಂತಾನೆ ಎಲ್ಲರಿಗೂ ಹೇಳಿದ್ದೆ. ಅವರು ಅತ್ತು ಕರೆದು ಗೋಳಾಡಿದ್ರು. ಅದೇನಾಯ್ತು, ಮಿರಾಕಲ್ ಆಗ್ಬಿಟ್ಟಿದೆ ನೋಡಿ. ನಿಮ್ಮ ಮಕ್ಕಳ ಅಳೋ ದನಿ ಕೇಳಿ ನೀವು ಎದ್ರಂತೆ. ನನ್ನ ಸಿಸ್ಟರ್ ಹೇಳಿದ್ರು, ನಿಮ್ಮಮ್ಮ ಇದಾರಲ್ಲ, ಅವ್ರ ಮಕ್ಕಳನ್ನ ತಂದಿಡಿ, ಒಂದ್ಸಲ ನೋಡೋಣ, ಟ್ರೈ ಮಾಡೋಣ ಅಂತಂದ್ರಂತೆ. ಅವರು ಮಕ್ಕಳನ್ನ ತಂದಿಟ್ಟಾರೆ, ನಿಮ್ಮ ಮಕ್ಕಳು ಅಳೋ ಸೌಂಡಿಗೆ ನೀವು ಎದ್ದು ಬಿಟ್ಟಿದ್ದೀರಾ. ಹೌದಾ? ನಂಗೆ ತುಂಬ ಖುಷಿ ಆಯಿತು. ನನ್ನ ಮಕ್ಕಳಿಂದ ನನ್ನ ಜೀವ ಉಳಿತಾ, ನಂಗೆ ಖುಷಿ ಆಯಿತು ಡಾಕ್ಟರ್. ನೀವೇನೇನು ಪ್ರೊಸೀಜರ್ ಇದೆಯೋ ಮುಗಿಸಿ, ನಾನು ನಿಮಗೆ ಕೋಆಪ್ರೇಟ್ ಮಾಡ್ತೀನಿ. Thank you madam, thank you.